Welcome back. 2PM ಎಕ್ಸ್ಪ್ರೆಸ್ನಲ್ಲಿ ಬನ್ನಿ ಇನ್ನಷ್ಟು ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ. ದಾಖಲೆ ಇಲ್ಲದ 14,63,530 ರೂಪಾಯಿ ಹಣ, 128 ಗ್ರಾಂ ಗೋಲ್ಡ್ ಅನ್ನು ಚುನಾವಣಾಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಬೆಂಗಳೂರು ಕಡೆಯಿಂದ ತುಮಕೂರು ಮೂಲಕ ಬಂದಾಗ ಖಾಸಗಿ ಬಸ್ನ ಪರಿಶೀಲನೆ ವೇಳೆ ಈ ಹಣ ಸಿಕ್ಕಿಬಿದ್ದಿದೆ. ಆಂಧ್ರಪ್ರದೇಶದ ಅನಂತಪುರ ಮೂಲದ ವಾಡ್ಲಾ ನಾಗಭೂಷಣ್ ಎಂಬಾತ ಹಣ ಮತ್ತು ಚಿನ್ನವನ್ನು ಸಾಗಿಸ್ತಾ ಇದ್ದ. ತುಮಕೂರಿನ ಬಟವಾಡಿ ಚೆಕ್ಪೋಸ್ಟ್ನಲ್ಲಿ ಇವೆರಡನ್ನು ವಶಕ್ಕೆ ಪಡೆಯಲಾಗಿದೆ. ರಜಾ ದಿನವೂ ವಿದ್ಯುತ್ ಬಿಲ್ ಪಾವತಿಗೆ ಬೆಸ್ಕಾಂ ಅವಕಾಶ ಕೊಟ್ಟಿದೆ. ಇವತ್ತು ಹಾಗೂ ಮಾರ್ಚ್ 31ರಂದು ಬೆಸ್ಕಾಂ ಕ್ಯಾಶ್ ಕೌಂಟರ್ಗಳು ಓಪನ್ ಇರಲಿವೆ. ಗ್ರಾಹಕರು ಇಂದು ಬಿಲ್ ಪಾವತಿಸಬಹುದಾಗಿದೆ. ಇಂಧನ ಇಲಾಖೆಯ ಮಾಹಿತಿ ತಂತ್ರಜ್ಞಾನ ವ್ಯವಸ್ಥೆಯ ಉನ್ನತೀಕರಣದ ಹಿನ್ನೆಲೆ ಆನ್ಲೈನ್ ಸೇವೆ ಸ್ಥಗಿತಗೊಳಿಸಲಾಗಿತ್ತು. ಮಾರ್ಚ್ 10ರಿಂದ 19ರವರೆಗೆ ಆನ್ಲೈನ್ ಸೇವೆ ಲಭ್ಯವಿರಲಿಲ್ಲ. ಹೀಗಾಗಿ ಸರ್ಕಾರಿ ರಜೆ ಇದ್ರೂ ಇಂದು ಹಾಗೂ ಮಾರ್ಚ್ 31ರ ಭಾನುವಾರದಂದು ವಿದ್ಯುತ್ ಬಿಲ್ ಪಾವತಿಗೆ ಅವಕಾಶ ಮಾಡಿಕೊಡಲಾಗಿದೆ. ಬೆಸ್ಕಾಂ ವ್ಯಾಪ್ತಿಯ ಎಲ್ಲಾ ಉಪವಿಭಾಗಗಳ ನಗದು ಪಾವತಿ ಕೇಂದ್ರಗಳಲ್ಲಿ ಬಿಲ್ ಕಟ್ಟಬಹುದಾಗಿದೆ. ಬೀದರ್ನ ಅಣದೂರ್ ಗ್ರಾಮದ ವಾಟರ್ ಟ್ಯಾಂಕ್ನಲ್ಲಿ ವ್ಯಕ್ತಿಯ ಶವ ಪತ್ತೆಯಾಗಿದೆ. 2 ದಿನಗಳ ಕಾಲ ಶವ ಬಿದ್ದ ನೀರಲ್ಲೇ ಅಣದೂರ್ ಗ್ರಾಮಸ್ಥರು ಕುಡಿದಿದ್ದಾರೆ. ನೀರಲ್ಲಿ ಕೂದಲು ಪತ್ತೆಯಾಗಿದ್ದು ವಾಸನೆ ಬರ್ತಿರೋದ್ರಿಂದ ಶಂಕೆ ವ್ಯಕ್ತವಾದ ಬಳಿಕ ವಾಟರ್ ಟ್ಯಾಂಕ್ ಚೆಕ್ ಮಾಡಿದಾಗ ಅಲ್ಲಿ ಶವ ಇರೋದು ಬೆಳಕಿಗೆ ಬಂದಿದೆ. ವ್ಯಕ್ತಿಯನ್ನ ಕೊಲೆ ಮಾಡಿ ಟ್ಯಾಂಕರ್ಗೆ ಬಿಸಾಕಿರುವ ಶಂಕೆ ವ್ಯಕ್ತವಾಗಿದೆ. ಶವ ಇದ್ದ ನೀರು ಕುಡಿದ ಗ್ರಾಮಸ್ಥರಲ್ಲೀಗ ಆತಂಕ ಮನೆ ಮಾಡಿದೆ. ಸ್ಥಳಕ್ಕೆ ಜನವಾಡ ಪೊಲೀಸರು, ಪಿಡಿಒ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಕುಂಟೋಜಿ ಗ್ರಾಮದ ಬಳಿ ಮತ್ತೆ ಚಿರತೆ ಪ್ರತ್ಯಕ್ಷ ಆಗಿದೆ. ಕುಂಟೋಜಿ ಗ್ರಾಮ ಹಾಗೂ ಅಡವಿ ವಸತಿ ಕುಟುಂಬಗಳಲ್ಲಿ ಆತಂಕ ಹೆಚ್ಚಾಗಿದೆ. ಗುಡ್ಡದಲ್ಲಿ ಚಿರತೆಯ ಚಲನವಲನ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಗ್ರಾಮಕ್ಕೆ ದೌಡಾಯಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆ ಹಿಡಿಯಲು ಬೋನಿರಿಸಿದ್ದಾರೆ. IT ಕಂಪನಿಗಳಿಗೆ ಸಮರ್ಪಕವಾಗಿ ನೀರು ನೀಡ್ತೇವೆ ಅಂತ ಜಲಮಂಡಳಿಯ ರಾಮ್ಪ್ರಸಾದ್ ಮನೋಹರ್ ಭರವಸೆ ಕೊಟ್ಟಿದ್ದಾರೆ. ನೀರಿನ ಸಮಸ್ಯೆಯಾಗದಂತೆ ನೀರು ಪೂರೈಸುತ್ತೇವೆ, ನಗರ ತೊರೆಯಬೇಡಿ ಅಂತ ತಿಳಿಸಿದ್ದಾರೆ. ನಗರದಲ್ಲಿ ನೀರಿನ ಅಭಾವದಿಂದಾಗಿ ನಗರ ತೊರೆಯೋದಕ್ಕೆ IT BT ಉದ್ಯೋಗಿಗಳು ಮುಂದಾಗಿದ್ರು. ನೀರಿನ ಸಮಸ್ಯೆಯಿಂದ ವರ್ಕ್ ಫ್ರಮ್ ಹೋಮ್ಗೂ ಉದ್ಯೋಗಿಗಳು ಕೇಳಿದ್ರು. ಅಲ್ಲದೆ ನೆರೆ ರಾಜ್ಯಗಳಿಂದ ಕೆಲಸಕ್ಕೆ ಬೇಡಿಕೆ ಬರ್ತಾ ಇದೆ ಎಂಬ ಮಾತುಗಳು ಕೇಳಿಬಂದಿತ್ತು. ಹೀಗಾಗಿ IT ಕಂಪನಿಗಳ ಜೊತೆ ಸಭೆ ನಡೆಸಿದ ಜಲಮಂಡಳಿಯ ಅಧ್ಯಕ್ಷರು ನೀರಿನ ಸಮಸ್ಯೆಯಾಗದಂತೆ ನೋಡಿಕೊಳ್ಳುವ ಭರವಸೆ ನೀಡಿದ್ದಾರೆ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಬಾಗೂರು ರಸ್ತೆಯಲ್ಲಿ ಗೋವುಗಳನ್ನು ಹತ್ಯೆ ಮಾಡುವಾಗ ಪೊಲೀಸರು ದಾಳಿ ನಡೆಸಿದ್ದಾರೆ. ದಾಳಿ ವೇಳೆ 10,000 ಕೆಜಿ ಗೋಮಾಂಸ ವಶಕ್ಕೆ ಪಡೆಯಲಾಗಿದೆ. ಗೋಮಾಂಸ ಮಾರಾಟಕ್ಕಾಗಿ ಸುಮಾರು 60ಕ್ಕೂ ಹೆಚ್ಚು ಗೋವುಗಳನ್ನು ಹತ್ಯೆ ಮಾಡಿ ನೇತು ಹಾಕಿದ್ರು. ಗೋವುಗಳ ರಕ್ತವನ್ನ ಕಿಡಿಗೇಡಿಗಳು ಕೆರೆಗೆ ಹರಿಸಿದ್ದಾರೆ. ಪೊಲೀಸರು ದಾಳಿ ಮಾಡ್ತಾ ಇದ್ದಂತೆ ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ.
ವೃದ್ಧರೊಂದಿಗೆ ಮಾರ್ಷಲ್ಗಳು ಅಮಾನವೀಯವಾಗಿ ನಡ್ಕೊಂಡಂತ ಹಿನ್ನೆಲೆಯಲ್ಲಿ ಇಬ್ಬರು ಮಾರ್ಷಲ್ಗಳನ್ನ ಬಿಬಿಎಂಪಿ ವಜಾ ಮಾಡಿದೆ. ತಾತ್ಕಾಲಿಕವಾಗಿ ಇಬ್ಬರು ಮಾರ್ಷಲ್ಗಳನ್ನ ವಜಾ ಮಾಡಿ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಆದೇಶಿಸಿದ್ದಾರೆ. ಜಯನಗರ ಕಾಂಪ್ಲೆಕ್ಸ್ ಬಳಿ ವೃದ್ಧರೊಬ್ಬರ ಬ್ಯಾಗ್ ಅನ್ನ ಹಿಡಿದು ಎಳೆದಾಡಿದಂತಹ ವಿಡಿಯೋ ವೈರಲ್ ಆಗಿತ್ತು. ವೃದ್ಧರ ಮೇಲೆ ಮಾರ್ಷಲ್ಗಳ ದರ್ಪ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿತ್ತು. ಹೊಸಪೇಟೆಯಲ್ಲಿ ಯುವ ಸಿನಿಮಾದ ಹವಾ ಜೋರಾಗಿದೆ. ಬೆಳಗ್ಗೆ 5:30ಕ್ಕೆ ಮೊದಲ ಶೋ ಪ್ರದರ್ಶನ ಕಂಡು ಯುವ ಸಿನಿಮಾ ಅದ್ಧೂರಿಯಾಗಿ ಸ್ವಾಗತ ಕೋರಿದ್ದಾರೆ. ಯುವ ತೆರೆ ಮೇಲೆ ಬರ್ತಾ ಇದ್ದಂತೆ ಶಿಳ್ಳೆ ಚಪ್ಪಾಳೆ ಕೇಕೆ ಹಾಕಿದ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದ್ದಾರೆ. ಹೊಸಪೇಟೆಗೂ ಪುನೀತ್ ರಾಜ್ಕುಮಾರ್ಗೂ ಅವಿನಾಭಾವ ಸಂಬಂಧ ಇದೆ. ಇದೀಗ ಯುವ ರಾಜ್ಕುಮಾರ್ ಚೊಚ್ಚಲ ಸಿನಿಮಾವನ್ನ ಕೂಡ ಹೊಸಪೇಟೆ ಮಂದಿ ಸ್ವಾಗತಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.